ಹಾಯ್ ಫ್ರೆಂಡ್ಸ್, ನಾನು Praveena Fernandes. ಇವತ್ತು ನಾನು ಕೆಮ್ಮಣ್ಣು ಚರ್ಚ್ ಹಾಲಲ್ಲಿ ಇದ್ದೇನೆ. ಹಲಸಿನ ಮೇಳ ನಡೀತಾ ಇದೆ ಇವತ್ತು ಮತ್ತು ನಾಳೆ.
100 ರೂಪಾಯಿ ಮೂರು ಬಟನ್ ರೋಸ್. 50 ರೂಪಾಯಿ ಮಾರಿ, 100ಕ್ಕೆ ಮೂರಿಗೆ ತೊಗೊಳ್ಳಿ.
ಶೇಂಗಾ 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 ಶೇಂಗಾ. ಶೇಂಗಾ ಬನ್ನಿ, ಶೇಂಗಾ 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 ಶೇಂಗಾ.
ಗುಲಾಬಿ ಬ್ರೇಕ್. ಆದ್ರೆ ಪಸಂದಲ್ಲ ಭಿತರ್ वय तो पहिला वयसरला आदल्या फावटी ब्रह्मावर वयता न्हय न्ही कले. ಹಲಸಿದ್ದ.
ಹಲಸಿನ ಹಣ್ಣು.
ಹಲಸಿದ್ದು ನಾನು ಇದಕ್ಕೆ ಇದು ಮಾಡುದಿಲ್ಲ ಅಲ್ಲ ನೀವು? ಈ ಪೇಸ್ಟಿಗೆ ಹಲಸು ಹಾಕುದಿಲ್ಲಲ್ಲ? ಇದಕ್ಕೆ ಪಾಕಕ್ಕೆ ಮಾತ್ರ ಅಲ್ಲ? ಹಲಸಲ್ಲ.
ಬಲೆ ಬಲೆ ಗುಚ್ಚ ಗುಚ್ಚ ಬಲೆ ಗುಚ್ಚ ಬಲೆ.
ಹಲಸು ಚಾಳಿಸೆ ಜಾಕ್ ಹಾಂ ते मेळ ते हे मेळ आसा पळय, साकरेचें मेळ, ताका मात्र आनी हे घालता, जॅकफ्रुटाचे हे घालता. हां, ती शिला हॉलान ती हे केला. ಇದು ಜಾಕ್ಫ್ರೂಟ್ ಜಿಲೇಬಿ. ಸುಬ್ರಹ್ಮಣ್ಯ ಸ್ವೀಟ್. ಎಲ್ಲ ಜಾಕ್ಫ್ರೂಟ್ ಜಿಲೇಬಿಯಾ?
ಹೌದು, ಒಂದು ನೋಡಿ, ಒಂದು ನಮ್ದು ಒಳ್ಳೆ ಇದು ಮಾಡಬೇಕು, ಜನರಿಗೆಲ್ಲ ಮುಟ್ಟಿಸ್ಬೇಕು, ಹೇಳಬೇಕು ಎಲ್ಲ ಕಡೆ.
ಜಾಕ್ ಫ್ರೂಟ್ ಜಿಲೇಬಿ ಅಂತೆ. ಶ್ರೀ ದುರ್ಗಾ ಪರಮೇಶ್ವರ ಸ್ವೀಟ್ಸ್, ಕುಂದಾಪುರ.
ಹಲಸಿನ
ಇದರಲ್ಲಿ ಇಲ್ಲಲ್ಲ, ಇದರಲ್ಲಿ ಜಾಕ್ ಫ್ರೂಟ್.
ಅದರಲ್ಲಿ ಇದೆ.
ಇದರಲ್ಲಿ ಉಂಟಾ?
ಹೌದು, ತಿಂದು ನೋಡಿ, ಹಲಸಿನ ಹಣ್ಣಿಂದ ಮಾಡಿದ್ದು. ನಾವು ತುಂಬಾ ಕಡೆ ಎಲ್ಲ ಮಾಡಿ.
ಅಲ್ಲ, ನಾವು ಮೊನ್ನೆ ಬ್ರಹ್ಮಾವರದಲ್ಲಿ ಇದು ಮಾಡುವಾಗ ಅವ್ರು ಹೇಳಿದ್ರು ಇದರಲ್ಲಿ ಹಾಕುದಿಲ್ಲ, ಇದರಲ್ಲಿ
ಸಕ್ಕರೆ, ಅದೇ ಸಕ್ಕರೆ ಅದರಲ್ಲಿ ಬರ್ತದೆ.
ಹಾಗೆ ಅದಕ್ಕೆ ಈ ಇದರಲ್ಲಿ ಹಿಟ್ಟಿಗಿರುದಿಲ್ಲ ಅಲ್ಲ.
ಹಿಟ್ಟಿಗಿಲ್ಲ, ಹಿಟ್ಟಿಲ್ಲ. ಅದೇ ಸಕ್ಕರೆಗೆ ಹಾಕಿ.
ನೋಡಿ, ಇಲ್ಲಿ ಕೆಮ್ಮಣ್ಣಲ್ಲಿ ಹಲಸಿನ ಮೇಳ ಆಗ್ತಾ ಉಂಟು. ಸ್ಪೆಷಲ್ ಆಗಿ ಹಲಸಿದ್ದು ಜಿಲೇಬಿ. ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಬಿಸಿ ಬಿಸಿ ಜಿಲೇಬಿ ಸಿಗುತ್ತೆ ನೋಡಿ.
ಬನ್ನಿ ಮೇಡಮ್, ಏನು ಬನ್ನಿ.
ಎಂತ ಇದು? ಹಲಸಿದ ಪೊಡಿ?
ಇದು ಗೆಣಸು ಪೊಡಿ.
ಗೆಣಸಿದು, ಓಕೆ.
ಇದು ನೇಂದ್ರ ಬಾಳೆಹಣ್ಣು.
ಓಕೆ.
ಇದು ಹಲಸಿನ ಹಣ್ಣಿದ್ದು ಗುಜ್ಜೆ ಬಜ್ಜಿ.
ಹಲಸಿನ
ಅದು ಹಲಸಿನಕಾಯಿ ಇದ್ದು ಪಕೋಡ.
ಓಕೆ. ಮೂಡೆ ಗಟ್ಟಿ, ಹಲಸಿನ ಹಣ್ಣಿದು ಗಟ್ಟಿ. ಒಂದು ನಿಮಿಷ. ಹಲಸಿನ ಹಣ್ಣಿದು ಬಿರಿಯಾನಿ, ಓಕೆ. ಇದೆಂತ ಪಾಯಸವಾ?
ಹಲಸಿನ ಹಣ್ಣಿನ ಪಾಯಸ.
ಓಕೆ, ಹಲಸಿನ ಹಣ್ಣಿದು ಪಾಯಸ ಇದೆ. ಕೊಡ. ಬಿರಿಯಾನಿ ಇದು.
ಇದು ಮಜ್ಜಿಗೆ.
ಮಜ್ಜಿಗೆ, ಓಕೆ. ನೋಡಿ, ಇಲ್ಲಿ ಹೋಳಿಗೆ ಆಗ್ತಾ ಉಂಟು.
ಹಾಳಾಗುದಿಲ್ಲ.
ಇಲ್ಲ ಇಲ್ಲ, ಹಾಳಾಗುದಿಲ್ಲ. ಸ್ವಲ್ಪ ಬಿಡಿಸಿಡಿ, ಇದು ಬಿಸಿ ಉಂಟಲ್ಲ. ಇದನ್ನೀಗ ನಾವು ಪಾರ್ಸೆಲ್ ಕವರಲ್ಲಿ ಹಾಕ್ತೇವಲ್ಲ, ನೀವು ಬಿಡಿಸಿಡಿ. ಮತ್ತೆ ಕೊಡುವಾಗ ಏನಾಗುದಿಲ್ಲ. ನಾಳೆ ಒಂದು ದಿವಸ ಇಲ್ಲ ನಮ್ಮ.
ಹಲಸಿನ ಹಣ್ಣಿದು ಮಾತ್ರವಾ ಇದಿರೋದು? ಹೋಳಿಗೆ ಮಾತ್ರ.
ಈಗ ಹಲಸಿನ ಮೇಳ.
ಹಲಸಿನ ಮೇಳ ಅಲ್ಲ, ಮೊನ್ನೆ ಬ್ರಹ್ಮಾವರದಲ್ಲಿ ಎಲ್ಲ ಇತ್ತು. ಪೈನಾಪಲ್ ಮತ್ತೆ ಬೇರೆ ಬೇರೆ ಟೇಸ್ಟ್ ಇದಿತ್ತು. ಅದರಿಂದ ಕೇಳಿದ್ದು. ಹಲಸಿದ್ದು ಮಾತ್ರ, ಹಲಸಿನ ಹಣ್ಣಿದು ಮಾತ್ರ.
ರೌಂಡ್ ಇದ್ರೆ ಬೇರೆ ಬೇರೆ.
ಹಾ, ಅದೇ. Fresh they will prepare and give. See, hot hot holige.
ಏನೊಂದು ಆರು ಕೊಡಿ ಆಯ್ತು.
ಹೋಳಿಗೆ, ಹೋಳಿಗೆ.
ಈಗ ಹೋಳಿಗೆ ತಿನ್ಬೇಕು.
ಹೌದು, ಈಗ ಹೋಳಿಗೆ ತಿಂತಾ ಇದ್ದಾರೆ. ಸ್ವೀಟ್ ನಾ, ಮಸ್ತು ಸ್ವೀಟ್ ನಾ. खाओ ना. ವಾವ್ ಮಣ. ನಿಮ್ದು ಸಹ ಇದೆ ಇದೆ ಹಲಸಿನ ಹೋಳಿಗೆ. ತಗೊಳ್ಳ ಅಂತ ಆಯ್ತು. करते असं.
ते पोडी करूंक दिसता. सुटी गर्दी आसा. आंबे मिठान घाल्ले आंबे. ಹಲಸಿನಕಾಯಿ ಮಂಚ. ದಾರಿ ಇಲ್ವಾ ಬರ್ಲಿಕ್ಕೆ? ಹೌದಾ?
ಈ ಕಾರ್ಯಕ್ರಮದಲ್ಲಿ ವಿಜಯಶಾಲಿಯಾದಂತಹ ನೇಹಾ ಹಾಗೂ ಜಂತ ಇವರು ಇಲ್ಲೇ ಇದ್ದು ಸಹಕರಿಸಿ ಜಂತ ಧರ್ಮಗುರುಗಳು ಅವರಿಗೂ ಸಹ ಕೃತಜ್ಞತೆಗಳು. ನಾಳೆಯೂ ಸಹ ಹೀಗೆ
ಖಾದಿ ವಸ್ತು.
ನಾಳೆಯೂ ಸಹ ಸರಿಯಾಗಿ 4:30 ಗಂಟೆಗೆ ಹೀಗೆ ಸ್ಪರ್ಧಾ ಕಾರ್ಯಕ್ರಮ ಇದೆ. 7 ವರ್ಷಕ್ಕಿಂತ ಮೇಲಿನವರಿಗೂ ಸಹ ನಾಳೆ ಸ್ಪರ್ಧಾ ಕಾರ್ಯಕ್ರಮ ಇದೆ. ದೊಡ್ಡವರಿಗೆ ಸಹ ಇದೆ. ಒಬ್ಬರಿಗೆ 100 ರೂಪಾಯಿ ಎಂಟ್ರಿ ಫೀಸ್ ನಾಳೆ. ಪ್ರಥಮ ಮಕ್ಕಳಿಗೆ ಫ್ರೀ ಆಗಿದೆ, ದೊಡ್ಡವರಿಗೆ 100 ರೂಪಾಯಿ ಎಂಟ್ರಿ ಫೀಸ್ ಇದೆ. ಭಾಗವಹಿಸುವವರು.
ನಮಸ್ಕಾರ. ಹೌದಾ? ಅಡ್ಡಿಲ್ಲ, ನೋಡಿದೆ. ಈ ಸೋಪ್ ನಾನು ಯೂಸ್ ಮಾಡಿ ಲಾಸ್ಟ್ ಟೈಮು. ಹೌದು, ಒಳ್ಳೇದುಂಟು.
ಮಾಸ್ಕಿಟೋ ಲಿಕ್ವಿಡ್, ಮಾಸ್ಕಿಟೋ ಕೋನ್ ನಾವು ಯೂಸ್ ಮಾಡಿ ಫ್ರೀ ಕೊಡೋದು.
Gram flooring.
ಜಾಳಾರೇಚೆ.
Mosquito
ಹ್ಞೂ ಹ್ಞೂ.
Liquid herbal machine ಇದೆ.
ಮಿಷಿನ್ ಒಟ್ಟಿಗೆ ಅಲ್ಲ? ಓಕೆ, ಆಯುರ್ವೇದಿಕ್ 99.
ಕ್ಯಾಂಡಿ.
ಅಲ್ಲ, ಕಡೆ ಆಚೆ ಕಡೆ ಇಂಬ್ಲಿ ಅದು ಎಲ್ಲ ಉಂಟೇನಲ್ಲ? ಇದು ಇದರದಲ್ಲ, ಇದ ನೆಲ್ಲಿಕಾಯಿ ಅಲ್ಲ? ಡ್ರೈ ನೆಲ್ಲಿಕಾಯಿ. ಎನ್ನ YouTube Praveena Fernandes, Praveena Fernandes. ಎಲ್ಲರೂ ಹಲಸಿನ ಮೇಳಕ್ಕೆ ಹೋಗಿ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಕೊಡಿ. ನನ್ನ ಚಾನಲ್ ಇದುವರೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you, take care.